ಇವತ್ತ ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸೋತ ಮೇಲೆ ಸುಮ್ ಸುಮ್ಮನೆ ನಮ್ಮ ಮೇಲೆ ಅಪವಾದನೆ ಕೊಟ್ಟು ನನ್ನ ಮತ್ತು ಬಸುಮಾನೇನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸ govinda karajola ಅವರು ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಬಸವರಾಜ್ ಮಾನೆ ಹಿಂದಿನ ಚುನಾವಣೆ ಒಳಗೆ ಅವರು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೇಳಿದ್ರು. ಇನ್ನು ಮುಂದೂ ನಮ್ಮ ತೊಡಕಾಗ್ತಾನಂತಕ್ಕಂಥ ಮಾತನ್ನ ಹೇಳಿ ಅವನ ಮೇಲೆ ಕ್ರಮ ತಗೊಂಡಾರ. ನಮ್ಮ ಮೇಲೆ ಏನೈತಿ, ನಾವು ಏನೋ ತಪ್ಪು ಒಪ್ಪುಗಳು ಕೇಳೋದು ಕೇಳೋದ್ರಿಂದ ಅದು ಬ್ಯಾಡಾಗೆ ನಮ್ಮನ್ನು ಕ್ರಮ ತಗೊಂಡಾರ. ನಾ ಭಾಳ ಇಲ್ಲಿ ಏನು ಹೆಚ್ಚು ಹೇಳಕ್ಕೆ ಹೋಗುದಿಲ್ಲ. ಈಗಾಗಲೇ ಅಧ್ಯಕ್ಷರಿಗೆ ನಾವು ಹದಿನೈದು ದಿವಸ ಗಡುವು ಕೊಟ್ಟಿವಿ. ಹದಿನೈದು ದಿವಸ ಗಡುವಿನೊಳಗಾಗಿ ಇದಕ್ಕೆ ಏನಾದ್ರು ಒಂದು ಇತ್ಯರ್ಥ ಮಾಡಲಿಲ್ಲ ಅಂದ್ರೆ ನಾವು ಬೆಂಗಳೂರಿಗೆ ಹೋಗಿ ರಾಜ್ಯಾಧ್ಯಕ್ಷರ ಮನೆ ಮುಂದೆ ಧರಣಿ ಮಾಡ್ತಕ್ಕಂಥ ಕಾರ್ಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿವಿ. ಈಗ ಅದೆಲ್ಲ ಅಲ್ಲ, ಅವನ ಜನಪ್ರಿಯ ಕಾರ್ಯಕ್ರಮಗಳು ಸಂದರ್ಭ ಬಂದಾಗ ಈಗೇನು ಕೇಳಬೇಡ್ರಿ, ಅದನ್ನು ಅದಾವು. ಅವನ ಸಂದರ್ಭ ಬಂದಾಗ ಅವನು ಏನು ಜನ ಭಾಳ ಜನಪ್ರಿಯ ಕಾರ್ಯಕ್ರಮಗಳು ಅದಾವು, ಅತ್ಯಂತ ಜನ ಉಪಯೋಗಿ ಕೆಲಸಗಳು ಮಾಡ್ಯಾರ ಅವರು. ಅರುಣ್ ಕಾರಜೋಳ, govinda karajola ಅವ್ರ ಮಗ, ಅವು ಸಾಕ್ಷಿ ಸಮೇತ ಬಿಡುಗಡೆ ಮಾಡ್ತೀವಿ. ಅವು ಅವು ಅವಾಗ ಹೇಳ್ತೀವಿ ನಿಮಗೆ, ಈಗೇನು ಹೇಳುದಿಲ್ಲ ಅವನು. ಏನ್ರಿ, ಅರುಣ್ ಕಾರಜೋಳ ಕೈಯಾಗ ಸಿಕ್ಕ ಮುಧೋಳದ ಬಿ ಜೆ ಪಿ ಇಲ್ಲ, ಅರುಣ್ ಬಿ ಜೆ ಪಿ ಇಲ್ಲ. ಮೂರು ಬಿ ಜೆ ಪಿ ಕಾರ್ಯಕರ್ತರು ಇವು ಇಲ್ಲಿ ಏನು ಬೈದ್ರಿ ಎಲ್ಲ ಅಲ್ಲಿ ಕಾಂಗ್ರೆಸ್ ತವ್ರದಾರಿ. ಹ್ಞೂ ಅವು ನಾವು ಬಿಡುಗಡೆ ಮಾಡಿದಾಗ ನೀವು ನೋಡಾಕತ್ತಿರಲ್ಲ. ಅವ್ನು ಅವು ನಾವು ಅವರು ಇನ್ ಇನ್ವೋಕ್ ಮಾಡಿದ್ರು ಅವ್ನು ಬಿಡುಗಡೆ ಮಾಡವ್ರ, ಮಾಡ್ಲಿಕ್ಕೆ ಮಾಡವ್ರ. ನಾವು ಪತ್ರಿಕೆ ಪತ್ರಿಕಾಗೋಷ್ಠಿ ಕರೆದ ಬಿಡುಗಡೆ ಮಾಡ್ತೀವಿ. ನನ್ನೇನು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ ಕೊಡ್ಲಿ ಅವ್ರು. ಇಲ್ಲ ಮಾಡವ್ರೆ, ಮಾಡವ್ರೆ. ನಾವು ಸಂದರ್ಭ ಬಂದಾಗ ಈಗ ಮಾಡಂಗಿಲ್ಲ. ಈಗ ಒಂದು ಐವತ್ತು ಪರ್ಸೆಂಟ್ ಅವರು ಎಲ್ಲ ಕಾರ್ಯಕ್ರಮಗಳು ಅವು ನಮಗೆ ಪ್ರೂಫ್ ಸಿಕ್ಕಾವ, ಇನ್ನೊಂದು ಐವತ್ತು ಪರ್ಸೆಂಟ್ ಅದಾವ, ಅವು ಒಟ್ಟು ಸಿಗ್ಬೇಕು. ಅವು ನೀವು ನೋಡಿ, ಈಗ ನಾ ಏನೂ ಹೇಳೋದಿಲ್ಲ, ಅದೇನು ನಾನು ಏನೂ ಹೇಳೋದಿಲ್ಲ ಈಗ. ಅವತ್ತೇ ಹಾಂ ಜನಪ್ರಿಯ ಕಾರ್ಯಕ್ರಮ ನಿಮ್ಗೆ ಕೊಡ್ತೀವಲ್ಲ ಅವನೇ ನಿಮಗೆ. ಆದ್ರೆ ಟಿ ವಿ ಮಾಧ್ಯಮದವ್ರಿಗಂತೂ ಎಲ್ಲರಿಗೂ ಕೊಡ್ತೀವಿ, ನೀವೇನು ಚಿಂತೆ ಮಾಡಬೇಕು. ಹಾಂ ಏನ್ರಿ ಅದು ಅದನ್ನು ಈಗ ಏನೂ ಹೇಳೋದು, ಈಗ ಏನೂ ಹೇಳೋದಿಲ್ಲ. ನಾನು ಜವಾಬ್ದಾರಿ ಮನುಷ್ಯರ ಕೈಯಾಗ ಅದಾವ. ಆ ಸಂದರ್ಭ ಚುನಾವಣೆ ಬರ್ಬೇಕಲ್ಲ. ಚುನಾವಣೆ ಒಳಗೆ govinda karajola ಅವರು ಅರುಣ್ ಕಾರಜೋಳ ಟಿಕೆಟ್ ಕೊಡಿಸಿದ್ರಂದ್ರೆ ಭಾರತೀಯ ಜನತಾ ಪಕ್ಷದ್ದು ಅವು ಬಿಡುಗಡೆ ಆದವು ತಿಳ್ಕೊಂಬಿಡ್ರಿ.